ಬಂಗಾರಪೇಟೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಶುಕ್ಲ ಯಜುರ್ವೇದಿಯ ಮಹಾಸಭಾದಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸಂಭ್ರಮದಿಂದ ನಡೆದ ಯಾಜ್ಞವಲ್ಕ ಜಯಂತಿ. ವೇದ ವಿದ್ವಾಂಸರಾಗಿದ್ದ ಯಾಜ್ಞವಲ್ಕ ಮಹರ್ಷಿಗಳು ದೇಶ ಕಂಡ ಒಬ್ಬ ಪುರಾತನ ಭಾರತೀಯ ಋಷಿಗಳಾಗಿದ್ದರು. ಅವರು ತಮ್ಮ ಜ್ಞಾನ ಮತ್ತು ಭೌತಿಕವಾದಗಳಿಂದ ಪ್ರಸಿದ್ಧರಾಗಿದ್ದಲ್ಲದೆ ನೈತಿಕತೆ ಮತ್ತು ವ್ಯವಹಾರ ಮತ್ತು ಕಾನೂನುಗಳ ಬಗ್ಗೆ ವಿವರಣೆ ನೀಡುವ ಯಾಜ್ಞವಲ್ಕ ಸ್ಮೃತಿ ಎಂಬ ಕೃತಿಯನ್ನ ರಚಿಸಿದ ಮಹಾನ್ ಜ್ಞಾನಿಗಳು ಎಂದು ಕೋಲಾರ ಚಿಕ್ಕಬಳ್ಳಾಪುರ ಶುಕ್ಲ ಯಜುರ್ವೇದಿಯ ಮಹಾಸಭಾ ಅಧ್ಯಕ್ಷರಾದ ಎಸ್ ನಾಗರಾಜ್ ಅವರು ತಿಳಿಸಿದರು. ಅವರು ಬಂಗಾರಪೇಟೆಯ ಗಾಯತ್ರಿ ಭವನದಲ್ಲಿ ಸಭಾ ಮಹಾಸಭಾದ ಪ್ರತಿಭಾ ಪುರಸ್ಕಾರ ವಿತರಣಾ ಸಮಾರಂಭ ಹಾಗೂ ಬಂಗಾರಪೇಟೆ ಶ್ರೀ ಯಾಜ್ಞವಲ್ಕ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿದ್ದ ಮಹರ್ಷಿ ಯಾಜ್ಞವಲ್ಕ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ವೈದಿಕ ಋಷಿಗಳ ಮುನಿಗಳಲ್ಲಿ ಯಾಜ್ಞವಲ್ಕ ಮಹರ್ಷಿಗಳು ಅಗ್ರಗಣ್ಯ ಸ್ಥಾನದಲ್ಲಿದ್ದು, ಶುಕ್ಲ ಯಜುರ್ವೇದ ಪ್ರಥಮ ಪ್ರವರ್ತಕರೆಂದು ಹಣಕಾಸು ನಿರ್ವಹಣೆ, ಆಸ್ತಿಪಾಸ್ತಿ ವಿಚಾರದ ಬಗ್ಗೆ ಆಗಿನ ಕಾಲದಲ್ಲಿಯೇ ಇವರು ತಮ್ಮ ಕೃತಿಗಳಲ್ಲಿ ತಿಳಿಸಿದ್ದಾರೆ. ಅವರ ಬಗ್ಗೆ ಹಿಂದಿನ ವಿದ್ಯಾರ್ಥಿಗಳು ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಬೇಕೆಂದು ತಿಳಿಸಿದರು. ಹಿಂದಿನ ಯುವ ಪೀಳಿಗೆ ಅವರ ಮಾರ್ಗದರ್ಶನಗಳನ್ನು, ಅವರು ರಚಿಸಿದ ಕೃತಿಗಳನ್ನು ಓದುವುದರ ಮೂಲಕ ಮಾಹಿತಿಯನ್ನ ಅರ್ಥೈಸಿಕೊಳ್ಳಬೇಕೆಂದರು. ನಮ್ಮ ಮಹಾಸಭಾದಿಂದ ಪ್ರತಿ ವರ್ಷವೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಎಕೆಬಿಎಂಎಸ್ ಹಿರಿಯ ಉಪಾಧ್ಯಕ್ಷರಾದ ಆರ್ ಲಕ್ಷ್ಮೀಕಾಂತ್ ಅವರು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ನಂತರ ಮಾತನಾಡಿ, ಬಂಗಾರಪೇಟೆಯಲ್ಲಿ ಸಂಭ್ರಮದಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಜಯಂತಿ ಆಚರಿಸುತ್ತಿರುವುದು ನಿಜಕ್ಕೂ ಇದು ಹಬ್ಬವೆಂದು ಭಾವಿಸಿ ಎಲ್ಲ ವಿಪ್ರ ಬಾಂಧವರು ಭಾಗವಹಿಸಿರುವುದು ಹರ್ಷದಾಯಕವಾಗಿದೆ. ನಿರಂತರವಾಗಿ ಸಮುದಾಯದ ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆದು ಪ್ರತಿಭೆಗಳಿಗೆ ಸಂಪನ್ನರಾಗಿದ್ದಾರೆ. ಗುರುಗಳ ಆಶೀರ್ವಾದ ಸದಾ ಇವರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಂಕ ಪಡೆದು ಸಮುದಾಯಕ್ಕೆ ಹಾಗೂ ನಿಮ್ಮ ತಂದೆ ತಾಯಿಗಳಿಗೆ ಹೆಚ್ಚು ಗೌರವ ತರಬೇಕೆಂದರು. ಪ್ರತಿಯೊಬ್ಬರೂ ಯಾಜ್ಞವಲ್ಕ ಗುರುಗಳ ಮಾಹಿತಿ ತಿಳಿದುಕೊಳ್ಳಬೇಕೆಂದರು. ಹಿರಿಯ ವಿಪ್ರ ಮುಖಂಡರು ಹಾಗೂ ಕೆಜಿಎಫ್ನ ಬಿಇಎಂಎಲ್ನ ಕುಮಾರಿ ಪ್ರಮೀಳಾ ಸ್ಮಾರಕ ವಿದ್ಯಾ ವಿಶ್ವಾಸ ಮಂಡಳಿಯ ಶೇಷಗಿರಿರಾವ್ ಅವರು ಮಾತನಾಡಿ, ಬಂಗಾರಪೇಟೆಯಲ್ಲಿ ತ್ರಿಮಸ್ತ ಬ್ರಾಹ್ಮಣ ಮಕ್ಕಳಿಗೆ ಪ್ರತಿ ಬಾರಿಯೂ ನಾನು ಪ್ರತಿಭಾ ಪುರಸ್ಕಾರ ನೀಡುತ್ತಾ ಬರುತ್ತಿದ್ದು, ಅದರಂತೆ ಸಮಾಜದ ಒಳಿತಿಗಾಗಿ, ಸಮುದಾಯದ ಶ್ರೇಯಸ್ಸಿಗಾಗಿ ನಿರಂತರ ನನ್ನ ಸೇವೆ ಮಾಡುತ್ತಾ ಬರುತ್ತಿದ್ದೇನೆ ಎಂದರು. ಅದರಂತೆ ಸಮುದಾಯದ ಅಭಿವೃದ್ಧಿಗಾಗಿ ತಾವೆಲ್ಲರೂ ಒಂದಾಗಿ ಕಾರ್ಯ ತತ್ಪರರಾಗಬೇಕು ಎಂದರು.
ಏನು ವೇದ ಸಾರಾಂಶ ಏನು, ವೇದ ಹೇಳುವುದೇನು, ನಮ್ಮ ಜೀವನ ಕ್ರಮ, ನಾವು ಹೇಗಿರಬೇಕು, ನಾವು ಜೀವನ ಯಾವ ರೀತಿ ನಡೆಸಬೇಕು, ನಮ್ಮ ಆಚಾರ ವಿಚಾರಗಳೇನು, ಅದನ್ನು ತಿಳಿಸ್ತಕ್ಕಂಥದ್ದೇ ವೇದ. ಅದರಲ್ಲಿ ಬೇರೆ ಏನೂ ಉತ್ಕೃಷ್ಟವಾದ್ದೇನಿಲ್ಲ. ಅಲ್ಲಿ ಮೊದಲು ದೇವರು ಕೊಟ್ಟಾಗ ವೇದಗಳು ಒಂದು ದೊಡ್ಡ ರಾಶಿ, ಅದು ಲಿಖಿತ ರೂಪದಲ್ಲಿರಲಿಲ್ಲ. ನಂತರ ವ್ಯಾಸ ಮಹರ್ಷಿಗಳು ಬಂದು ಇದನ್ನು ನಾರದ.
ಮುಖಂಡರಾದ ಶ್ರೀಮತಿ ನಿರ್ಮಲಾ ದೇವಿ ಅವರೇ ಹಾಗೂ ಸಂಘದ ಕಾರ್ಯದರ್ಶಿಗಳು ಅತ್ಯಂತ ಕೆ ಆರ್.
ಇರ್ತಕ್ಕಂಥ ಸನ್ಮಾನ್ಯ ರಾಮಚಂದ್ರ ರಾಯರೇ, ಈ ಒಂದು ಸಂಘದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ಹಾಗೂ ಎ ಟಿ ಎಂ ಎಸ್ಗೆ ಹೆಚ್ಚು ಸದಸ್ಯರನ್ನಾಗಿ ಮಾಡಿ ಮಹಾಸಭಾ ಜೊತೆ ನಿಕಟ ಸಂಪರ್ಕವನ್ನು ಹೊಂದ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಮುರಳೀಧರ್ ಅವರೇ ಹಾಗೂ ಬಂಗಾರಪೇಟೆಯಲ್ಲೂ ಸಹ ನಮ್ಮ ಸದಸ್ಯರು ಹೆಚ್ಚು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಈ ಎಲ್ಲ ಮಹನೀಯರುಗಳ ಒಂದು ಸಂಘಟನೆಯಿಂದ ಈ ಕಾರ್ಯಕ್ರಮ ಪ್ರತಿ ವರ್ಷ ಅತ್ಯಂತ
ಅಲ್ಲಿ ಸಾಧನೆ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಇಲ್ಲಿ ನೀವು ಸಾಧನೆ ಸಾಧನೆ ಮಾಡ್ತಾ ಇದ್ದೀರಾ ನಿಮ್ಮ ತಂದೆ ತಾಯಿಗಳು, ನಿಮಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳು ಸಲ್ಲಿಸ್ತಾ ಇದ್ದೀನಿ. ಆ ಮಕ್ಕಳು ಇವತ್ತು ದಿವಸ ಏನ್ ಈ ವೇದಿಕೆಯಲ್ಲಿ ನೀವು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಇಷ್ಟು ದಿಗ್ಗಜರ ಮುಂದೆ, ಗಣ್ಯ ಶ್ರೇಷ್ಠರ ಮುಂದೆ ಮತ್ತು ತಮ್ಮ ಮುಂದೆ ಇವತ್ತು ಸ್ವೀಕಾರ ಮಾಡಿದ್ರೆ ಇದು ನೀವು ಪುಣ್ಯವಂತರು ಅಂತ ನಾನು ಭಾವನೆ. ಇದಕ್ಕೆ ನಿಮ್ಮ ರಿಟರ್ನ್ಸ್ ಏನು ಅಂತಂದ್ರೆ, ಕೊಡ್ಬೇಕಾದ ಕೊಡುಗೆ ಏನಂದ್ರೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಶಾಲೆಗೆ, ಇಂತಹ ವೇದಿಕೆ, ಇಂತಹ ಸಂಘ ಸಂಸ್ಥೆಗೆ ನೀವು ಗೌರವ ಕೊಡಬೇಕಾದ್ರೆ ನೀವು ಇವತ್ತೇನು ಫಸ್ಟ್ ಎಡಿಷನ್ ತಗೊಂಡು ಇವತ್ತು ಗೌರವ ಸ್ವೀಕಾರ ಮಾಡಿದ್ದೀರಾ, ಇದು ನಿರಂತರವಾಗಿ ನಿಮ್ಮ ಕೊನೆಯ ಅಭ್ಯಾಸದವರೆಗೂ, ಕೊನೆಯ ಎಜುಕೇಶನ್ ಅದನ್ನ ಹಾಗೆ ಕಾಪಾಡ್ಕೊಂಡು ಹೋಗ್ಬೇಕು. ಯಾವತ್ತು ನೀವು ಇದನ್ನ ತಗೊಳ್ತಾನೆ ಇರಬೇಕು ಅಂತಕ್ಕಂಥದ್ದು ನಾನು ನಿಮ್ಮ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.